ಅಚ್ಚಾ ಅಚ್ಚಾ ಅಚ್ಚಾ
ಹಚ್ಚ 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 ಏ ಹಚ್ಚ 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 ನಿನ್ನ ಹಚ್ಚ ಹಚ್ಚ ಏ ಹಚ್ಚ ಏ
ಅಚ್ಚಾ ಅಚ್ಚಾ ಏ ಚಾ ನಾಯಿಗೆ ಹುಟ್ಟಿದ್ದ,
ಏನಂದಿ?
ನಾಯಿಗೆ ಹುಟ್ಟಿದ್ದ,
ಮತ್ತೇನ್ ನಾಯಿ ಅದೇನು ನಿನಗೆ ಹುಟ್ಟಿತೇನೆ?
ನಾರಿ ನಿನಗೆ ಹುಟ್ಟೈತನ?
ಮತ್ತ ನಾಯಿ ನಾಯಿಗೆ ಹುಟ್ಲಾರ್ದ ಮತ್ತೇನೇನ?
ಸರ್ವೆ ಮಕ್ಕೊಂಡ್ ನಾಯಿ ಬಡದ ಎಬ್ಬಿಸಿ ಬಂದಿ. ಅಪ್ಪಿ ಗಪ್ಪ, ನಿಂಗೊಂದು ಹಾಲಿನ ಪ್ಯಾಕೆಟ್ ತಂದು ಕೊಡ್ತೀನಿ ಗಪ್ಪ.
ಇಸ್ಕಿಮ್ಮ ಕೈಜೆ ಅವನು ಒಂದು ಎಂತ ಗುರುಲೇ ನೀ, ಒಂದ್ ನಾಯಿ ಗಪ್ ಪಡ್ಸಕ್ ಬರಂಗಿಲ್ಲ. ಈಗ ನಾ ಗಪ್ ಪಡಿಸ್ ನೋಡು. ಏ ಪಿ, ನಿನಗ ನಾ ಕೊಟ್ಟದೊಂದು ಓಟಿ ಹೇಳ್ತಾನೆ ಸುಮ್ಕೊಂಡ್ರು. ಅತ್ತ
ನಾಯಿ ಕೊಟ್ರ ಅದಕ್ಕ ಓಣಿ ಒಂದೊಂದು ಬಾರ್ ಆಗ್ಯಾವಲ್ಲ ಈಗ.
ಹೌದು. ಹಾ
ಮತ್ ಹೊಲ್ದಾಗ ಸಹಿತ ಮಾಡ್ಯಾರ ಎಮ್ ಎಸ್ ಎಲ್ ಅಂತಂದು ಅದ್ರದೇ
ಹಾ ಹಾ ಒದರ್ತ ನೋಡಿ.
ಚಾಲ ಆತ್ಲೆ ಅದು.
ಹಾ
ಅಪ್ಪಿ ನಿಂಗೊಂದು ಮಸಾಲೆ ರೈಸ್ ಹೇಳ್ತೀನಿ ಗಪ್ಪ.
ಯಾವಲೇ ಮಸಾಲೆ ರೈಸ್ ತಿಂತಾನೋ? ಏ ಅಪ್ಪಿ, ಏ ಎಲ್ಲಿ ಎಗ್ರ ಎಗ್ರಸಿ ಕಲ್ಸಕಲ್ಲ. ಅಪ್ಪಿ ನಿನಗೆ ಚಿಕನ್ ಬಿರಿಯಾನಿ ಹೇಳ್ತಾನೆ ಸುಮ್ಕೊಂಡ್ರು. ಹಾ ಹಂದಿ ಕಬಾಬ್ ಬತ್ ನೋಡ. ಏನು ಮಾರಾಯ
ಬಿರಿಯಾನಿ ತಿನ್ನಾಕತ್ತು ನಾಯಿ.
ನೋಡಲ್ಲಿ ಸಡ್ಲಿ ಬಿಟ್ರೆ ಹಂದಿ ಹಂದಿ ಕಬಾಬ್ ಬತ್ ನೋಡು.
ಹ್ಞೂ, ಅದಕ್ಕೆ ಎರಡೂವರೆ ರೂಪಾಯಿ ಕಿಲೋ ಆಗೈತಿ.
ಹಾ
ಅಪ್ಪ
ಹಚ್ ಹಚ್.
ಹತ್ತು ಬಗಳ ಹತ್ತಲಿ ಅದ. ಈ ಸಲ ನಾಗಪ್ಪ ಮಾಡ್ತೀನಿ ನೋಡ್ಲೆ.
ಹಾ ಹಾ
ಅಪ್ಪಿ ನಿಮ್ಮ ಅಪ್ಪನ ಹೊರ ಕಳಿಸ್ತೀನಿ ಗಪ್ಪ. ಎಲ್ಲೆಲ್ಲಿ ಪ್ರಿಂಟ್ ಹಾಕಿ ಏ ಬಲ್, ಎಲ್ಲೆಲ್ಲಿ ಪ್ರಿಂಟ್ ಹಾಕಿಯೋ ಮಗನ?
ನಾ ಹೋ ನಾ ಹೋ ನಾವ್ ಹಂಗಳ ನಮ್ದು ಎಮೋಷನ್ ಹೆಚ್ಚತ್ತತ್ರಿ. ಭಾಳ ಕೆಟ್ಟ ಡೇಂಜರ್ ನನ್ನ ಮಕ್ಕಳು ನಾವು.
ಹಾ ಗೊತ್ತಾಗೈತಿ.
ಪಟ್ಟ ಆಕ್ಷನ್ ಮಾಡ್ಬೇಕದು.
ಹಾ ಅದಕ್ಕ ಮಠದ ತುಂಬೆಲ್ಲ ನಾಯಿಗಳು ಯಾಕೆ ಗೊಳೆ ಆಗ್ಯಾವ ಅಂತ ಮಾಡಿದ್ದೆ ನಾ.
ಹಾ ಮತ್ತೆ ಹಾ ಈಗ ನೋಡಿ ಮತ್ತೆ ನಾ ಬರ್ತಾನೆ ಸೀನಿಗೆ, ನೀ ಬರ್ತಾನೆ ಸೀನಿಗೆ, ನಾ ಬರ್ತಾನೆ ಸೀನಿಗೆ, ನೀ ಬರ್ತಾನೆ ಸೀನಿಗೆ.
ನೀ ಹೇಳೋಣ ನೀ ಹೇಳೋಣ ಪೋಕ್ತ ಪೋಕ್ತ ಹಾ ಅರ್ಯಾಗಿಂತನ ಪೋಕ್ತ.
ಹ್ಞೂ ಹ್ಞೂ ಹೇಳ ಏನಂದೆ?
ಹಾ ನಾಯಿ ಭಾಷೆ
ನಾಯಿಗೆ ಅರ್ಥ ಆಕತೆ. ಹ್ಞೂ ನಾ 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 ನಾಯಿನೇ ನೋಡ.
ಹಾ ಇದೆಲ್ಲಿ ಮಾಳೆ ಮನಿ ಹೌದಲ್ಲ?
ಇದೆಲ್ಲ ಮಣಿ ಮಣಿ ಕರಿಲೆ.
ಕರಿ ಕರಿಲಿ. ಹಾ ಕರಿ ಕರಿ
ಏ ಮಳಿ, ಏ ಮಳಿ, ಏ ಮಳವ.
ಮಾಡ್ಕೊಂಡು ಏನ್ ತಿನ್ಲಿ ಆಕಿ ನಿನಗೆ ಮಳಿ ಹೇ ಮಳೆ ಅಂತ.
ಮತ್ತೆ ನೀ ಹುಚ್ಚುಳಿ ಮಗಿದಿ ಒಂದು ನನ್ನ ಗುರುಲ್ಲ.
ನಾ ಯಾರ್ಲಿ? ಏಯ್ ಮತ್ತ ಗುರುವಿಲ್ಲವರು ನಿನಗೇನ್ ಅಕ್ಕಳ್ಳಿ?
ಓ ಹಂಗ ಕರಿಬೇಕಾ?
ಹಾ ಕರಿ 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 ಕರಿ.
ಆಯ್ತು ಈಗ ಕರಿತಿ ನೋಡು. ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿಯೇ.
ಅವನವನು ಗುರುತ ಯಾರು ಗುರುವಿನ ತಾಯಿ ಯಾರು ಗೊತ್ತಿಲ್ಲ. ಅವ ತಪ್ಪು ನಮ್ದೈತ್ ಬಿಡ್ಲಿ.
ಯಾಕೆ ಏನ್ ಹೇಳಿದ್ವಿ?
ನಾವೇನ್ ಹೇಳಿದ್ದೇವ್ಲಿ ಆಕಿಗೆ? ನಾವು ನಿಮ್ಮ ಮನಿಗೆ ಬರ್ಬೇಕಾದ್ರ ಅಣ್ಣ ಸ್ವಲ್ಪ ಏನ್ ಸೌಂಡ್ ಕಮ್ಮಿ ಮಾಡೋಣ, ಅಲ್ಲಿ ತೋಳಲ್ಲಿ ಎಸ್ಕಮಾದ್ರ ಹಂಗಾಗತ್ ನೋಡೋದು.
ಹ್ಮ್ ಹ್ಮ್ ಏನ್ ಹೇಳಿದ್ವಿ?
ಹಾ ಇದು ಹೋಲ್ ಬಿಡ್ಲೆ. ನಾವೇನ್ ಹೇಳಿದ್ದೇವೆ ಆಕಿಗೆ? ನಿಮ್ಮ ಮನಿಗೆ ಬರ್ಬೇಕಾದ್ರೆ ಹೆಣ್ಮಕ್ಳ ಧ್ವನಿಲೇ ಕರಿತೀವಿ ಅಂತ ಹೇಳಿದ್ದೀವಿಲ್ಲ?
ಆ ಹೌದೌದು.
ಹಾ ಹೌದಲ್ಲ?
ಹ್ಮ್ ಹ್ಮ್
ಕರೀಲಿ, ಹೆಣ್ಮಕ್ಳ ಧ್ವನಿಲೇ ಕರೀಲಿ.
ಕರಿಲೆ
ಕರಿ, ಆಕ್ಷನ್ ಮಾಡಿ ಕರೀಲಿ ನೀ.
ಹಂಗ?
ಹಾ ಕರಿ ಕರಿ.
ಮರ ನೈಟಿ ತೆಗೆದಿತ್ತು ಅರಿವಿ ಹಾಕೊಂಡ್ ಬಂದ ಈಗ್ರಿ ಕೂ ಹೊಡ್ರಿ ಅವನು ಅವ್ನ ಹಾಡಿ ಹಿಂಗ ಮಾಡೋಣ. ಹೇ ಕರ್ಲೆ ಆಕ್ಷನ್ ಕರ್ಲೆ. ಏ ಮಾಳು ಮಾಳು
ಹೊಡ್ಕೊಂಬಲ್ಲಿ ಆಕಿ ಬ್ಯಾಡ ಬಾಲಿ.
ಅವ್ನ್ ಬೇಡಲೇ ಗಂಡಸೊಲೆ ನಿನಕಿ ಬಿರ್ಸದಲ್ಲೇ.
ಆಯ್ತು, ಕರಿ ಕರಿಲೆ.
ನಾ ಹಂಗ ಕರೆಯಲ್ಲಪ್ಪ, ನಾ ಗಂಡಸನ ಕರೆ ನೋಡು.
ಹಾ ಹಾ, ಕರಿ ಕರಿ ಕರಿ.
ಓ ಬಳವೋ ಓ ಬಳವೋ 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 ಯಾರ್ಲೇ ಯಾರ್ಲೇ ಭೂಷಣ ಸುಡಿ ಮಕ್ಕಳು ಕರೆಯೋರು?
ಯಾರ್ಲೇ ಅವ್ರು ಬಸುಡಿ ಮಕ್ಕಳು?
ಏ ಮಾಸ್ತರ್ ಹೇಳ್ಕೊಟ್ಟದಟ್ಟ ಹೇಳಿ ಮತ್ತ
ಸಂಸ್ಕೃತ
ಸಂಸ್ಕೃತ ನಮಗ ಅವ ನಮ್ಮ ಮಾಸ್ತರಲ್ಲ, ಅವ ಫುಲ್ ಬಾಡಿ ಐತಿ ಮನಗಂಡದ ನೋಡು ಒಟ್ಟ ಒಂದ್ ಎರಡ್ ಮೂರ್ ಕ್ವಿಂಟಲ್ ಒಬ್ಬರ ಒಂದ್ ಕೈಗೆ ತಂದ ಆ ಅವನವ.
ನಮ್ಮ ನಮಗ ಯಾವ ಯಾವ ಹಾ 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 ಹಾ
ಅದು ಏನಾಗ್ತೇಳೆ, ಇದು ಮಾಳಿ ಮನಿಲ್ಲ, ಅಲ್ಲಿ ಮುಂದೆ ಕಟ್ಟಿಲ್ಲ, ಅಲ್ಲಿ ಒಬ್ಬ ಮನುಷ್ಯ ಫುಲ್ ಕುಡ್ದ ಮಕ್ಕೊಂಡಾನ, ಅದಕ್ಕೆ ಹಂಗ ಮಾತಾಡತ್ತ ನಾವು.
ಹಾ ಹಾ ಕಟ್
ನೀ ಸುಮ್ಕೊಂಡು ನಾ ಕರಿತೇನೆ.
ಕರಿ ಕರಿ ಕರಿ.
ಏ ಮಳವ ನಿನ್ ತಿಂಡಿದ್ರ ಬಾ ಹೊರಗೆ. ಮಳವ ಬಾ ಬಾ ಪ್ಯಾಂಟ್ ಬಾ ಅವನು.
ಏಯ್, ಯಾರ್ಯಾರು ಪಿತೃ ಪಿಲಿ ಮಕ್ಕಳು?
ಆಯ್ ಅಂದ್ರ ಇನ್ನ ಎಲಟ್ಟಿ ಬಸ್ಸು ಮಸ್ತರಾದ ನೀನು ಹೋಗ್ಬೇಕೆ ಬಿದಿರಿ ಪಿಲಿ ಮಕ್ಕಳು ಸ್ವಾಮಿಗಳಿಗೆ
ಅಯ್ಯ ನೀವೇನ್ರಿ?
ಅರಿವಿ ನೋಡಿ ಕನ್ಫ್ಯೂಸ್ ಆದ್ರೆ ಅಂದ್ರೆ ಹಾಕದ ಅಂತೇಳಿ ಅದಕ್ಕೆ ಸ್ವಲ್ಪ ಸ್ಟೈಲಿಶ್ ಆಗಿ ಬಂದಿರೋ.
ಆ, ಹೋಗ್ಲಿ, ನಿಮ್ಮ ದೊಡ್ಡಪ್ಪರ ಎಲ್ಲಿ?
ಯಾರೇ
ದೊಡ್ಡಪ್ಪರು
ಅಲ್ಲಿ ಕೂತ ನೋಡದ
ಅಯ್ಯ ಅಲ್ಲ ಕೂತೈತಿ ಅದ ನಾಯಿ ಕಟ್ಟು ಜಾಗ, ಅದ ನಾಯಿ ಕಟ್ಟು ಜಾಗ.
ಆಯ್ ಮತ್ತ ಅವನೇನು ಮಾಡಿ
ಏನೋ ಮೋಹ ಏನೋ ದಾಹ
ಹುಡುಕಿದೆ ವೀರ
ಬಯಸಿದ ಸನಿಹ.
ಏನಾತೆ?
ನಂದಿನ ಬಂದಿಲ್ಲ, ನಂದಿನ ಬಂದಿಲ್ಲ.
ನಮ್ ಬಂದೈತಲ್ಲ, ನಮ್ ಬಂದೈತಲ್ಲ. ಏನ್ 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 ಏನ್
ಅಕ್ಕಲಿ ಅಕ್ಕ ಅಕ್ಕ ಅಕ್ಕ.
ಅಕ್ಕ ನಿಮ್ಮ ಅಕ್ಕ ಮನ್ಯಾಗದಾಳ ಹೋಗ್ರಿ.
ಹ ಏ ಬೋಸಡಿ ಮಗನ, ನಮ್ಮ ಅಕ್ಕನಲ್ಲಿ ಅವ್ರ ಅಕ್ಕ.
ಹೌದಲ್ಲ?
ಹ್ಮ್ ಕೇಳ ಕೇಳ.
ನಾ ಕೇಳ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಬೋಸುಡಿಕೆ.
ಆತ ತೂಜಾಯ್
ಪೋಕ್
ಹಾ
ಮಾಡು. ನಿಮ್ಮ ಅಕ್ಕನ್
ಹೇಳಪ್ಪ ಮಗನ. ಏಯ್!
ಹೊಡಿತಲ್ಪ.
ಹೆಸರೇನು ಅಂದೆ?
ನುಂಗೌರಿ.
ಏ
ಅಕ್ಕನ ಹೆಸರು
ಏಯ್,
ಸ್ಕಿಮ್ಮಾಕ
ಶೆಬ್ಬಿರ್ ಚಿನ್ನಲಕ ಇದ್ಯಾವ್ದು ಸಂಗವ ಕೇಳಿವಿ, ನಿಂಗವ ಕೇಳಿವಿ,
ಶಾಂತವ ಕೇಳಿವಿ, ಭೀಮವ ಕೇಳಿವಿ.
ಇದ್ಯಾವ್ದು ನುಂಗವ,
ಆಯ್
ಇದ್ಯಾವ್ದು ನುಂಗವ?
ಅದ ನನಗೂ ದಿಗ್ಲಿಡ್ತದ ಕೇಳ.
ಮಾಡು ಎಲ್ಲ ಹೆಸರು ಕೇಳಿವಿ, ಇದ್ಯಾವ್ದು ನುಂಗವ?
ನಮ್ಮ ಮಾವ ಗನ ಕುಡಿದ್ ಬರವ ನಮ್ಮ ಅಕ್ಕನ ಗಂಡ.
ಹಾ
ಕುಡ್ಯಾವ ಬರ್ರವ ಹೊಡ್ಯಾವ, ಕುಡ್ಯಾವ ಹೊರ್ರವ ಹೊಡ್ಯಾವ, ಹಿಂದ ಹೊಡ ಮುಂದ ಹೊಡ, ಹಿಂದ ಹೊಡ ಮುಂದ ಹೊಡ, ಹಿಂದ ಹೊಡ ಮುಂದ ಹೊಡ, ಹಿಂದ ಹೊಡ ಮುಂದ ಹೊಡ, ಹಿಂದ ಹೊಡ ಮುಂದ ಹೊಡ.
ಹೌದೌದು, ನಿಮ್ಮ ಅಕ್ಕ ಹುಟ್ಟಬಹುದಲ್ಲ ಇಂಥ ತಂಡಿದಿಂದ ಎಡ್ಡಾಡ ಬಡ್ತಾ ತಡದಾಳ ಅಂದ್ರೆ ಹೌದೌದು ಹುಟ್ಟಬಹುದು ಅಕ್ಕಿ.
ಯಾಕ್ರೆ ಏನಾಯ್ತು? ಆ
ಹೌದು. ಹಾ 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 ಮುಂದ
ಅದಕ್ಕ ಒಂದಿನ ಸಿಟ್ಟು ಬಂದು ಕಾಲ ತಗೊಂಡ್ ತಲ್ಯಾಗ
ಹಾ ಅಂದ್ರೆ ಈಗ ಆಲ್ರೆಡಿ ಒಂದು ವಿಕೆಟ್,
ಒಂದ್ ಹೋಗೈತಿ, ಇನ್ ಎರಡನೇದು ಉಳ್ದೈತಿ.
ಆಲ್ರೆಡಿ ಒಂದು ವಿಕೆಟ್ ಹೋಗೈತಿ. ಇನ್ನು ನೆಕ್ಸ್ಟ್ ಪಾಳೆ.
ಏಯ್, ಅವಳು ನನ್ನನ್ನು ಬಕ್ಕರಿಸಿದರು ನಾನು ಅವಳನ್ನು ಇಕ್ಕರಿಸುವವರೆಗೂ ಬಿಡುವುದಿಲ್ಲ.
ಓ ಹಾಗಾದ್ರೆ ಅವಳು ನಿನ್ನನ್ನು ಖಂಡಿತ ಕುಕ್ಕರಿಸಿವಳು.
ಇರ್ಲಿ ಅಲ್ಲೇ, ಒಬ್ಬೊಬ್ರು ಡೇರಿಂಗ್ ಮೇಲೆ ಹೋಗತ್ತದ.
ಮಾಳು ಇರ್ಲಿ, ನಿಮ್ಮ ಅಕ್ಕನ್ ಕರಿ ಎಂದೆ, ಕರಿ ಕರಿ ಅಂದೆ,
ಹಾ ಏಯ್ ಬಸಣ್ಣ ಓಯಕ್ಕ, ಊರ್ ಮಂದಿ ಅಲ್ಲ, ಊರ್ ಮಂದಿ ನಮ್ಮ ಅಕ್ಕಗಳು
ಕರಿ ನಿಮ್ಮ ಅಕ್ಕನ್ ಕರಿ.
ಹೇಳ್ಬೇ ತಂಗಿ.
ನಿಮ್ಮ ಅಕ್ಕಂದ ನಿನ್ನ ತೂತು ಬಿದ್ದು ಸೈಲೆನ್ಸರ್ ಆಗೈತಿಲ್ಲ.
ಏ ಯಾವ ಹಾಟ್ಯ ನನ್ನ ಧ್ವನಿಗೆ ಹೆಸರಿಡ್ತಾರ, ಬಾಯಾಗ ಚಪ್ಪಲ್ ಇಟ್ಟಿರ್ತೀರ ಹಾಟ್ಯಾಗ.
ತುಪ್ಪ ತೆಳವ ನಿನ್ಯಾವ ಕರ್ದಾನ. ಇದು ಮಾಳು ಇರ್ಲಿ. ಸಿದ್ಯಾ ಸಿದ್ಯಾ
ಯಾಕಡೆ ಮಾತಾಡ್ಲಿ ಓ ಭೂಸಡಿ ಮಗನ.
ಸಿದ್ಯಾ, ಏ
ಕರಿತೇನೆ ಕರಿತೇನೆ.
ಆಕಿ ಕಂಠನ ಹಿಂಗೈತಿ ಇನ್ನ
ಸೊಂಟ ನಂದೈತದ.
ನನಗ ಗೊತ್ತಪ್ಪ, ಮೂವತ್ತಾರ ಐತೆ ನಲವತ್ತಾರ ಐತಿ.
ಹಾ, ನಾ ಇಲ್ಲೇ ಮರಿ ನಿಂತಿರ್ತಾನ ಅಂತ ಇದಕ್ಕೆ ಹೋಗ್ಬಿಡ್ತಾನ.
ಆ ಆ ಇರ್ಲಿ ಇರ್ಲಿ ಮಾಳು, ನಿಮ್ಮ ಅಕ್ಕನ್ ಕರಿ ಎಂದೆ.
ಹಾ ಏಯ್ ಓಯಕ್ಕ,
ಏನ್ ಬೇ ತಂಗಿ?
ಅಪ್ಪರ್ ಬಂದಾರ ಬಾರ್ ಬೇ.
ಈಗಪ್ಪ ಯವ್ವ, ಈಗ ನಾ ಬಾಂಬೆದಿಂದ ಹಂಗ ಬಂದು ಸೀರೆ ಉಟ್ಕೊಳಕತ್ತಾನ.
ಮಾಳು, ನಿಮ್ಮ ಅಕ್ಕ ಬಾಂಬೆ ಅಂದ ಹಂಗ ಬಂದಾಳ, ಫ್ರೀ ಸರ್ವಿಸ್.
ಹಂಗಲ್ರಿ, ಬರೋ ಮುಂದ ಬರೋ ಮುಂದ ಚೂಡಿ ಉಟ್ಕೊಂಡ್ ಬಂದಿಳು, ಅದಕ್ಕೆ ಈಗ ಸೀರೆ ಉಡಾಕತ್ತಾಳ.
ಓ ಸಿರಿ ಉಡಕತ್ತಾಳ. ಹಾ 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 ಇರ್ಲಿ ಇರ್ಲಿ, ನಿಮ್ಮ ಅಕ್ಕನ್ ಕರಿ ಅಂದೆ.
ಓಯ್ ಓಯಕ್ಕ,
ಏನ್ ಬೇ ತಂಗಿ?
ಅಪ್ಪಾರ ಅರ್ಜೆಂಟ್ ಮಾಡತ್ತಾರ ಬಾರ್ ಬೇ.
ಏ ಬನ್ನಿ ಯವ್ವ, ಗಪ್ಪ ಯವ್ವ.
ಆ? ಕರಿ ಕರಿ.
ಕರಿ ಕರಿ ಕರಿ. ಓ ಅಕ್ಕ,
ಹೇಳ್ಬೇ ತಂಗಿ.
ನಮ್ಮ ಅಕ್ಕನ ಕರ್ಕೊಂಡ್ ಬರ್ತಾನೆ.
ಬತ್ತಾ?
ನಿನ್ನ ಕಣ್ಣಲ್ಲಿ ಕಾತುರ, ನಿನ್ನ ಮನದಲ್ಲಿ ಆತುರ, ನೀನು ನನ್ನನು ಅಪ್ಪಿದಾಗಲಿ ಅಬ್ಬಬ್ಬ ಬಾಳೆಲ್ಲ ಸುಂದರ ಚಂದಿರ ಹೊಯ್ ಹೊಯ್.
ಹಕ್ಕ ಹಕ್ಕ ಜಾಡ್ಸ ಜಾಡ್ಸ.
ಕಾತುರ, ನಿನ್ನ ಮನದಲ್ಲಿ ಆತುರ.
ಏನಾತ್ಲಿ
ನೀವು ಬರ್ತಾರ ನಾವು ಒದ್ಯಾವ ನೋಡವನ್.
ಏನಾತ್ಲಿ?
ಅವನು ಅವನು ಅಕ್ಕಿಗೆ ಅದ ಇಲ್ಲ.
ಅದ ಇಲ್ಲ, ಏನಿಲ್ಲ,
ಅದು ಗುಡ್ಡದಿಂದ ಗುಂಡ್ಕಲ್ಲ ಇಲ್ಲ.
ಗುಡ್ಡದಿಂದ ಗುಂಡ್ಕಲ್ಲ
ಹಾ ತೂ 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 ತುರುಬ.
ಇಲ್ಲ.
ಹಾ
ನಾ ಚೆಕ್ ಮಾಡ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು ಬೋಸಡಿಕೆ.
ಹಾ ಹಾ ಆತ ಇಜ ಇದ.
ಹೇ ಹೋಗ್
ಹ್ಮ್
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತು ಬೆರ್ಗಾಗೋದ್ರೆ ಮೆಂಬರಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತು ಬೆರ್ಗಾಗೋದ್ರೆ ಮೆಂಬರಾಗ್ತೀಯಪ್ಪ.
ಮಾಡು.
ಭಾಳ ಜಗ್ ಬೇಡ್ರಿ.
ನಿಮ್ಮ ಅಕ್ಕಗೆ ಅದ ಇಲ್ಲ.
ಅದ ಅಂದ್ರ
ತುಬುರು ತುಬುರು
ತುಬುರ್ ಅಂದ್ರ ಓ ಆದ
ತುಬುರು ಇಲ್ಲ. ಹಾ ಆತ.
ಯಾಕಿಲ್ಲ ಅಂತ ಕೇಳಾಕತ್ತಿ.
ಯಾಕಿಲ್ಲ?
ಮೊನ್ನೆ ನಮ್ಮ ಅಕ್ಕನ ಗಣ ಸತ್ತಲ್ಲ, ಅದಕ್ಕೆ ತಲೆ ಬೋಳಿಸಿ.
ಹಾ ಅವನ ಬಾಯ ತುರಿಕ್ ಮಣ್ಣು ಮಾಡ್ಯಾರನ? ಅವನ ಬಾಯ ತುರಿಕ್ ಮಣ್ಣು ಮಾಡ್ಯಾರ.
ಹ್ಮ್
ಚಿದ್ಯ ಇನ್ ಮ್ಯಾಗ ಈಕಿ ಹೆಸರು ನುಂಗವ್ವ ಕ್ಯಾನ್ಸಲ್.
ಹಾ ಮತ್ತೇನ್ಲಿ
ಈಕಿ ಹೆಸರು ನುಂಗವ್ವ ಕ್ಯಾನ್ಸಲ್.
ಮತ್ತೇನ್ ಹುಡುದ?
ಈಕಿ ಮಾಳಿ ಈಕಿ ಬೋಳಿ, ಈಕಿ ಮಾಳಿ ಈಕಿ ಬೋಳಿ is equal to
ಕೋಳಿ ತಗೊಳೆ ಬಾಬಾ, ನನಗೆ ಕೂದ್ಬೇಕೇನ್ ಬಾ.
ಇರ್ರಿ ಇರ್ರಿ ಜೈ ತಗೋಲೆ.
ಆ ರವಿ ಜಾರಿದ ವಾಸಸಿ ಮೂಡಿದ ಎತ್ತು ಹೊಯ್ಕೊಲೇನೆ.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನಿನ್ನ ಮನ್.
ಏನಾಯ್ತು? ಮಾಡೋರಿಗೆ ಮಾಡಿಸ್ಕೊಡುವಲ್ಲಿ ನೀನು ಮಾಡುವಲ್ಲಿ ಏನಾತು ಮತ್ತೆ?
ಆಕಿಗೆ ಸಣ್ಣ ಬಂದಾವ.
ಬಿಡ, ಆಗಳ ನೋಡ್ರ ಬಂದಿಲ್ಲ ಅಂತ ಈಗ ನೋಡ್ರ ಬಂದಾವಂತ ಏನು?
ಆಕಿಗೆ ಮೀಸಿ ದಾಡಿ ಬಾ, ನಾವ ಮಾಯೋಗಿ ಬಾಯಪ್ಪ.
ಏನು?
ಮೀಸಿ ದಾಡಿ ಬಂದಾವ.
ಅಕ್ಕಿಗೆ
ಹ್ಮ್
ನಾ ಚೆಕ್ ಮಾಡ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು.
ಮಾಡ. ತುಜಾ ಇಚ್ಚ ತುಜಾ.
ಹಾ. ಮಾಡು. ನಿಮ್ಮ ಅವ್ವಿಕಿ ನಿನ್ನ ಹಡ್ದಾಳ ಏನು ಉದುರಿಸಿ ಹೋಗದಾಳ? ಎಷ್ಟು ನುಲಿತಾಳ ಈಕಿ ಹೊಲಸು ಬೋಳಿ.
ಎಲೇ, ಯಾಕಲೆ ನಮ್ಮ ಪಿಸಿಗೆ ಯಾಕೆ ಹೋಗ್
ಐ
ಏಯ್
ಮಗನ
ನಿಮ್ದನಿದೆ
ಗೊತ್ತಿಲ್ಲ ಯಾರು ಅನ್ನೋದು.
ಚೆಕ್ ಮಾಡ್ತೀನಿ.
ಹಾ
ನಮ್ಮ ನಿಮ್ಮ ಹಿಂದಿನ ಮುಂದ ಮುಂದಿನ ಹಿಂದ ನಿಮ್ಮನ
ಜಗ್ಗಿ ಜಗ್ಗಿ ಇಡ್ತಾನ ಅದನ್ನ.
ಮಾಳು, ನಿಮ್ಮ ಅಕ್ಕಗೆ ಬಂದಾವಲ್ಲ ಗಡ್ಡ ಮೀಸಿ,
ಏನ್ ಬಂದಾವ? ಗಡ್ಡ ಮೀಸಿ
ಅದ್ರಗಿತ್ತಿ ಮುಳ್ಳು ಚುಚ್ಚದಂಗ ಚುಚ್ಚಾಕತ್ತಾವ.
ಆದ್ರಗಿತ್ತಿ ಮುಳ್ಳ.
ನನಗಿಂತ ನೇಟ ಇದ್ದಂಗ ಕಾಣ್ತಾವ.
ನಿನಗೆ
ಓ ಅವ್ ಯಾಕೆ ಬಂದಾವ ಅಂತ ಕೇಳಾಕತ್ತಿ.
ಹಾ ಹಾ
ಅಂದ್ರ
ನಮ್ಮಕ್ಕ ಮಾವಿನಕಾಯಿ ಮ್ಯಾಗ ಗಣಾ ಜೀವ, ಮಾವಿನಕಾಯಿ ಮ್ಯಾಗ.
ಹ್ಮ್ ಹಾ
ಹ್ಞೂ
ಅದಕ್ಕಾಗಿ ಅಪ್ಪಾರ ಬಂದಾರ ಅನ್ಲೆ ಬಾಯಿ ತೊಳ್ಕೊಳ್ದ ಮಕ ತೊಳ್ಕೊಳ್ದ ಅವಸರ್ಲೆ ಓಡಿ ಬಂದಾಳ.
ಹಾ
ಹಂಗ ಅದ್ರ ಮ್ಯಾಗ ಪೌಡರ್ ಬಸ್ಕೊಂಡಾಳ ಶಟ್ಟದ.
ಗೋಟ್ ನಿಂತಾವನು ಅಂದ್ರ ನಿಮ್ಮ ಅಕ್ಕ ಮುಖ ಹಿಂಗ ತಕ್ಕೋತಾಳೇನು? ಹಾ ಹಾ ಹಿಂಗ ತಕ್ಕೋತಾಳ ಲೇಕಿ.
ಇವ್ರು ಅವನ ನಾಯಂತನು ಆಕೆ ಹೆಂಗ್ರ ತಗೊಳಕ್ ಇವ್ರು ಅವನ್ ಇವ್ರು ಇವ್ರು ಈ ಮಕ್ಕಳಿಗೆ ಇಂಥ ಸೀಸನ್ದಾಗ ಮಾವಿನಕಾಯಿ ಎಲ್ಲಿಯೂ ಸಿಕ್ಕೋತ್ ಇವ್ರಿಗೆ.
ಮುಂಬೈದಿಂದ ಬಂದಾಳೆ, ಮುಖ ಹಿಂಗ ತಿಕ್ಕ್ಯಾಳ.
ದಂದ ಮಾಡು.
ಹೆಂಗ್ ಗೊತ್ತೇನು?
ಹ್ಮ್
ಹರ್ಸಿನ ಹೊತ್ತು ಚಂದನದ ಗುಣಗಳ ಸಂತ.
ಹಾ ಒಂದ್ ಕೆಲಸ ಮಾಡ್ತಾನ, ನೀನೊಂದಿಟ್ಟ ಮಾವಿನ ಚಿಬ್ರ ತಿಕ್ಕೋತನ. ಯಾಕಂದ್ರೆ ಮೊದಲು ಇನ್ನು ಮೂವತ್ತೆರಡು ಮೀಸಿದಾವ್, ಒಂದ್ ನಲವತ್ತೆರಡು ಆಲೆವು.
ಹಾ ಇರ್ರಿ ಜಗಿ ತಗೋಲಿ, ತಗೋ ತಗೋ.
ಹಂಗ ತೋಳೆ ಬಾರ ಬೋಳಿ ಬಾ
ಆ ರವಿ ಜಾರಿದ ವಾಸಸಿ ಮೂಡಿದ, ಆ ರವಿ ಜಾರಿದ ವಾಸಸಿ ಮೂಡಿದ, ತಂಗಾಳಿ ಬೀಸಿ ಬಂತು ಆನಂದ, ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ.
ಮಾಡತ್ರೋ ಯಪ್ಪ,
ಏನಾತಿ?
ನಾವ್ ಅಲ್ಲೋ ಯಪ್ಪ,
ನನ್ನ ಹಾವು ಈಗ ಎಡಿ ಬಿಚ್ಚಾಡಕತ್ತಿತ್ತು.
ನನ್ನ ಹಾವು ಹಾಕೊಂಡು ಬಿಡ್ತು.
ಏನಾತು?
ಆಕಿಗೆ ಅವ ಇಲ್ಲ ಶರಣ, ಅವ ಮೇನು ಪಾಯಿಂಟ್ ಗಪ್ಪ ಆಗ್ಯಾವ.
ಅದೇ ಇಲ್ಲ ಇಲ್ಲ,
ಏ ಗಪ್ಪ ಸಪಡ ಸಾಪ್ ಮಾಡಪ್ಪ.
ನಾ ಚೆಕ್ ಮಾಡ್ತೀನಿ, ನೀ ಪೋಕ್ತ ಮೇಂಟೈನ್ ಮಾಡು.
ತುಜಾ ಆಯ್ತಾ ತುಜಾ.
ಮಾಳು ಅವ್ ನಿಮ್ಮ ಅಕ್ಕ
ಏನ್ರಿ?
ಬಾಳವ ನಿನ್ನ ಮನ್ಯಾಗ ಎಷ್ಟ್ ಬಂದ್ರಿ ಬರ್ತಾರತ್ತ?
ಅಟ್ರು ನಮ್ಮ ಕಾಕಾಗಳು, ನಮ್ಮ ಚಿಕ್ಕಪ್ಪಗಳು, ತಮ್ಮ ಎಲ್ಲಾರು ಇಲ್ಲೇ ಅದಾರ.
ಇಲ್ಲಿ ಅದಾರು.
ಬಾಳ್ ಮಂದಿನ ಸಾಕಿವ್ ನಾವು.
ಆ
ಸಾಕಿರಿ
ಆ
ಹಾಕಿ ಕಟ್ಟದಾರ ಮತ್ ನಮ್ಮನ.
ಇದು ಎಲ್ಲಾ ಕೇಳಿ ಇದನ್ನ ಹೆಂಗ್ ಕೇಳೋದಿಲ್ಲ?
ಇದನ್ನ ಇದನ್ನ ಬಾಯಿಲಿ ಬಾಯಿಲಿ ಪಟ್ನ ಕೇಳಿ ಮುಗಿಸ್.
ಇದನ್
ಹ್ಮ್
ಮಾಳೋ ಅವು ಇದು ನಿಮ್ಮ ಅಕ್ಕಗ ಅವು ಅವು ಅವು. ಸಿದ್ಧ ಇನ್ನು ಮ್ಯಾಲಿಂದ ನೀನೇ ನನ್ನ ಗುರು, ನಾ ಚಿಚ್ಚ ಇನ್ನ ನೀನೇ ಗುರು ಆಗ್ಲಿ.
ಹಾ ಹಾ ಏನ ಒಂದಿಟ್ಟ ವೈರ್ ತಲ್ಲಿ ಉರ್ಲ ಹಾಕ್ತಂತ ಇವನು ಮಗನ. ನಾಟಕ ಮುಗಿತಾನ ಅಗದಿ ತಾ ಗುರುಗೇನ ಈಗ ನನಗ ನನಗ ಗುರು ನಿನ್ನ ಎಲ್ಲಿ ಆಮಲೆ ಸೋಮ ಆಗೀಗ
ಆಕಿ ಬಳಿ ಏರ್ಸೋದ್ ನೋಡಿ ಎಡಗನ ಹಾರಾಕತೈತಿ.
ಯಾಟ ನಾನು ಎಡ್ಡು ಮೊಳಕೈ ಪಟ್ಟಿನ ಹಾರ್ಲತ್ತ ಸುಮ್ ಕೇಳ.
ಮಾಳು ನಿಮ್ಮ ಅಕ್ಕಗ ಅವು ಇದನ್ನೇ ಇಲ್ಲ, ಸಾಬ್ ಸಪಾಟ್ ಬಟಾ ಬೈಲ್ ಕ್ರಿಕೆಟ್ ಗ್ರೌಂಡ್, ಎಣ್ಣೆ ಛಾಯ ಮ್ಯಾಗ ಹಂಸ ಇಲ್ಲ,
ಏನ್ರಿ? ಸಾಪ್ ಸಪಾಟ ಎಣ್ಣೆ ಸಾಯ್ವೆ
ಟೂಲ್ ನಾಕ ಸಹಿತ ಸತ್ಯನಾಶ ಆಗೈತಿ ಅವ್ವ.
ನಾಕ ಸಹಿತ ಸತ್ಯನಾಶ.
ಅಂದ್ರ ನಿಮ್ಮ ಅಕ್ಕಗೆ ಹೆಡ್ಲೈಟ್ ಇಲ್ಲ.
ಹೆಟ್ ಎಂತ ಹೋತ್ರ ಬಸಾನ್ ತಲೆ ಮ್ಯಾಗ ಎಡ್ಯಾಡಕ್ ನಾಕ್ ನಾಕ ಬಿದ್ದು ಕಣ್ಣಿಗೆ ಕಾಣ್ಲಿಲ್ಲ ನಿಮಗ? ನೋಡ ಲೈಟ್ ಎಟ್ ಹಾಕ್ಯಾರ.
ಹಾ ಅಂದ್ರ ನಮ್ಮನೇನು ಕುಡ್ಡು ಸುಳು ಮಕ್ಕಳನ್ನ ಮಾಡಿ ಎನ್ನಿ ಗೊತ್ತಿಲ್ಲ ಇವ್ ನಮಗ.
ಹ್ಞೂ ಮತ್ತ
ಅಂದ್ರ ನಿಮ್ಮ ಅಕ್ಕಗ ಶಿವ ಸೃಷ್ಟಿ ಮಾಡಿದ ಜೋಡ್ ಲಿಂಗ ಇಲ್ಲ.
ಲಿಂಗ ಹಾಕಿಲ್ಲ. ಹೋಗ್ರಿ ಅಲ್ಲಿ ಗುಡಿ ಒಳಗ್ ಹೋಗ್ರಿ, ಲಿಂಗ ಎಂತ ಚಂದ ಇರ್ತಾವ, ನಮಸ್ಕಾರ ಮಾಡ್ಬೇಕು.
ಹೆಂಗ್ ಕೇಳುದು?
ಬಾಯಿಲಿ ಕೇಳ ಬಾಯಿಲಿ. ಹ್ಮ್
ಆ ಬಾಗಲ್ ತೆಗ್ದೈತಿಲ್ಲ ನೋಡ್ಲಿ,
ತೆಗೆದ ತೆಗೆದ ಆದ್ರೆ ಮಂದಿ ಬಾಳ ನಿಂತಾರ ಇಲ್ಲಿ.
ಸ್ವಲ್ಪ ಸೌಂಡ್ ಆತಂದ್ರ ಓಡಿ ಬಾಲಿ.
ಅವ್ ಅವ್ರನ್ನ ಒಳಗೆ ನುಗ್ಗಿಸ್ನ ಹೋಗ್ಬಿಟ್ನ.
ಅವು ಅವು ನಿಮ್ಮ ಅಕ್ಕಗ ಅವು ಅವು ಸೂರ್ಯ ಚಂದ್ರರು ಇಲ್ಲ.
ಸೂರ್ಯ ಹಗ್ಲಿ ಬರ್ತಾನ, ಚಂದ್ರ ರಾತ್ರಿ ಬರ್ತಾನ.
ಓಹೋ ಹೌದು ಬಿಡುವ.
ಅಂದ್ರ ಕರೆ ಕರೆ ನಮ್ಮ ಸುಳು ಮಕ್ಕಳು ಮಾಡಿದ.
ಅದ ಅದ ಅಟ್ಟ ತಿಳ್ಕೊಂಬಿಡುದ್ ನಾವು.
ಈ ಹುಡುಗ ಗೊತ್ತೈತಿ ಸೂರ್ಯ ಹಗಲತ್ತ ಬರ್ತಾನ, ಚಂದ್ರಮ್ಮ ರಾತ್ರಿ ಬರ್ತಾನ ಅಂತಂದ. ಈಕಿ ಹೆಂಗ್ ಹೇಳುದ್ರಿ?
ಬಾಯಿಲಿ ಹೇಳ,
ಮತ್ತ ನಾ ಏನ್ ಕೈಲಿ ಹೇಳಾಕತ್ತೀನಿ ಅಲ್ಲಿ?
ಬಾಯ್ಲಿ ಬಾಯಿಲಿ ಹೇಳ.
ಅವು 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 ನಿಮ್ಮ ಅಕ್ಕ ಅವು ಅವು ನಿಮ್ಮ ಅಕ್ಕಗ ಇದು ಕೂಸಿನ ಯಾಕೆ ಹಿಂಗ್ ಹಿಡಿತಾರೆ ಹೇಳ?
ಅವು
ಬಾ, ನಾ ಟಾರ್ಚ್ ಹಚ್ಚಿ ಕೊಡ್ತೀನಿ ಬಾ ಇಲ್ಲಿ. ಬಾ ಇಲ್ಲಿ, ಹ್ಯಾಡ್ರಲಿಕ್ ಪಟ್ಟಿ ಬೆಂಡ್ ಆಗೈತೆ ನೋಡು ಬಾ.
ಇಲ್ಲ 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 ಹಂಗಾಗಿಲ್ಲ ಅದ. ಅವ ಸಿ ಸಿ ಕ್ಯಾಮ್ರಾ ಕುಂಡ್ಸ್ಯಾನ ಅಲ್ಲಿ.
ಹಾ
ಸಿ ಸಿ ಕ್ಯಾಮ್ರಾ ಕುಂಡಿಸಿಟ್ಟು ಅಲ್ಲೇ ನೋಡ್ತಿರ್ತಾನ ಅವ ಒಳಗ್ ಗಪತ್ಲೆ. ಏನ್ ಕೆಟ್ಟದಿ ಓ ಮರಾಯ, ಸಾಮಾನಿಲ್ಲ ಅದಿಲ್ಲ ಇದಿಲ್ಲ ಹಂಗ್ಯಾಂಗ ಓ ಮರಾಯ.
ಬೆಳಗನ ಬಪ್ಪಿದ್ದ
ಅವಂದ ಇರಾಕಿಲ್ಲ ಅವ್ರು ತಗೋರಿ. ಹ್ಞೂ
ಏ
ಎಲ್ಲ ಸಂಜೆ ಮಾಡಿ ಪಾಯಿಂಟ್ ಎಂಟು ಚಾರ್ಜ್ ಇರ್ತಾವ, ಈಗ ಒಂದ್ ಕಡೆ ಉಳ್ದೈತೆ, ಅದಕ್ಕೆ ಮಾಡಕತ್ತಾನ.
ಹ್ಮ್
ಅವು ಕೂಸಿನ ಯಾಕೆ ಹಿಂಗ್ ಹಿಡಿತಾರೆ ಹೇಳು?
ಅಳ್ತಿರ್ತಾವ ಹಾಲ್ ಕುಡ್ಸಾಕ, ಹಾಲ್ ಕುಡ್ಸಾಕ.
ಹಾ ನಿಮ್ಮ ಅಕ್ಕ ಹೆಂಗ್ ಕುಡಿಸ್ತಾಳ?
ಈಗ ಬಂದಿ ಪಾಯಿಂಟಿಗೆ. ಅವ್ ಯಾಕಿಲ್ಲ ಅಂತ ಕೇಳಾಕ್ತಿ.
ಹಾ ಹಾ ಅವ್ರೆ ಎಲ್ಲ ಅವ್ರೆ ಇವ್ರೆ ಎಲ್ಲ ಇದ್ರ ಎಟ್ಟು ಮೇರ್ತೀರಿ ಕೊಳಸು ಬೋಳಿ
ಅವ್ರ್ಯಾ? ಏಯ್!
ಅದು ಹಂಗಾಗಿಲ್ಲ
ಯಾಕ
ಹಾ
ಅಂದ್ರ ಅವ್ರವ್ರ ಸಾಮಾನ ಅವ್ರಿಗೆ ಖಬರಿಲ್ಲ.
ಇದೇಗ ಅಂದ್ರ ಅವನ್ ಸಾಮಾನು ಅವಂಗ ಕಬರಿಲ್ಲ, ಅದಕ್ಕೆ ಕೇಳಾಕತ್ತಾನ ಅವ. ಹಂಗ ನೋಡಿದ ಅವ್ ಯಾಕಿಲ್ಲ ಅಂತ ಕೇಳಾಕತ್ತಿ.
ಹಾ ಅವ ಯಾಕಿಲ್ಲ? ಹಾ ಹಾ ಹಾ
ಮೊನ್ನೆ ಅಮಾವಾಸ್ಯೆ ದಿವಸ ಹುತ್ತಿಗೆ ಹೋಗಿದಳ ಮಕ್ಕ ದೇವ್ರಿಗೆ, ಲಿಂಗಕ್ಕ ನೈವೇದ್ಯ ಹಿಡ್ದಾಳ.
ಹಾ ಹಾ
ಯಾಕಪ್ಪ ನೈವೇದ್ಯ ನಡಿಲಿಲ್ಲ? ಅದಕ್ಕೆ ಅಮಾವಾಸ್ಯೆ ದಿವಸ ಬರ್ತಾವ, ಹುಣ್ಣಿ ದಿನ ಹೊಕ್ಕವು.
ಅಮಾವಾಸ್ಯೆ ದಿವ್ಸ ಬರ್ತಾವಂತ, ಹುಣ್ಣಿಮೆ ದಿವ್ಸ ಹೋಕ್ಕಾವಂತ.
ಬಾ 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 ಬಾ, ನಾವು ಅಮಾವಾಸ್ಯೆ ದಿನ ಬರೋಣ ಬಾ.
ಮತ್ತ ಮುಂದಿನ ತಿಂಗಳ ತಲ್ಲ ನಾನು ಹೊಯ್ಕೋಳೆ ಬಿಡೆ.
ಡರಿಕೆ
ಅಂದ್ರ ಮಾಡು ಒಳ ಮುಚ್ಕ ಹೊರ ಮುಚ್ಕ ಅದಾವೇನ?
ಹ್ಮ್
ಒಳ ಮುಚ್ಕ ಹೊರ ಮುಚ್ಕ ಈಕಿನ ಡಬ್ಬ ಕಿಡಿಕಿ ಡುಬ್ಬದಾಗ ಡೀಸೆಲ್ ಹತ್ತಲ್ ನಿಂತಂದ.
ಬೋಂಗ ಕಟ್ಟಲಿ ಏನಾಕ?
ಏನು ಇಲ್ಲಪ್ಪ, ಎಲ್ಲ ಪೂರ ಸಾಪನ ಏನ್ ಮಾಡ್ಲಿ ಹಂಗನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ನೀರ್ ನೀರ್ ತೆಗಿ ತಗೋಲಿ, ನೀರ್ ತಗೋಲಿ. ನಿಂದೈತಿ
ಪಟ್ಟ ನಮಗ್ ಹುಗ್ಗಿ ಹೋಳ್ಗಿ ಹಾಲ ಚಿಕನ್ ಪೀ ಚಿಕನ್ ಪೀಸ್ ಬೇಡ, ಅದು ಇದೆಲ್ಲ ತೊಂಬತ್ತು ಪಟ್ನ ಊಟ ಮಾಡೋಣ. ಫಸ್ಟ್ ಕ್ಲಾಸ್ ಊಟ ಮಾಡಿ ಒಂದ್ ಎರಡ್ ಮೂರ್ ಮ್ಯಾಚ್ ಕ್ರಿಕೆಟ್ ಆಡಕ್ ಹೋಗು ನಾನೆ.
ಏ ಮಂತ್ರ ಹಾಕ್ಬೇಕಲ್ಲೇ ಮಕ್ಕಳದವ.
ಅಂತ ಹ್ಞೂ ನಾವು ಮಕ್ಕಳ
ಹ್ಮ್ ಮಂತ್ರ ಹಾಕ್ಬೇಕ. ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ಅಲ್ಲ ಏನ್ ಮಾಡಾಕತ್ತೀರಿ ನೀವು?
ಬಡ್ಯಾಕತ್ತೀನಿ ನಿಮಗ.
ಯಾರಿಗೆ ಮೆಟ್ಟ ಹರಿದಾಗ ಅಂಜಿಲ್ಲ.
ಏಯ್ ಸ್ವಾಮಿಗಳು ಏಸ ಹಾಕಿ ಮೋಸ ಮಾಡ್ತೀರಾ ನಿಮಗ?
ಯಾರು ಮೋಸ ಮಾಡ್ಯಾರ?
ನೀವು
ಏನಂತ ಮೋಸ ಮಾಡೇವಿ?
ಬರ್ರಿ ಮಕ್ಕಳ ಕೊಡ್ತೀವೋ, ತಾಯ್ತ ಕಟ್ಕೋರಿ, ಅದನ್ನ ಕಟ್ಕೋರಿ.
ನಿಮಗ ಪ್ರಚಾರ ಮಾಡಿದ ಬೋಸಡಿ ಮಗ ಯಾರ? ಪ್ರಚಾರ ಮಾಡಿದ ಬೋಸಡಿ ಮಗ ಯಾರ? ನಾವು ನೋಡಿರಿ.
ಕೊಲ್ಬೇಕಂತ ಮಾಡ್ರಿ. ಇಲ್ಲೇ ಮುಗಿಸ್ಬಿಡ್ನ.
ಹಾ
ಮಾಮ ಅಕ್ಕ
ಆ ಮಾಮ ಅಕ್ಕ
ಅಕ್ಕ ಅಕ್ಕ ಮಾಮ ನಾವಿಬ್ರು, ನಾನು ನೀನು ಒಂದ ತಾಯಿ ಹೊಟ್ಯಾಗ ಹುಟ್ಟಿವು.
ನೋಡ ಮಕ್ಕಳು ಹೆಂಗ ಬಂದ್ರ.
ಒಂದ ತಾಯಿ ಹೊಟ್ಯಾಗ ಹೊಟ್ಯಾಗ ಏ ಇಲ್ಲ ಮಾಮ.
ಅದ್ ನೋಡ್ ಜ್ಯೋತಿ ಬಿದ್ದೈತಿ.
ತಪ್ಪ ನಮ್ದು ಅಷ್ಟ ಅಲ್ಲ, ನಿಮ್ದು ತಪ್ಪೈತಿ.
ಹಾ ಹ್ಞೂ
ಆವ ಹಿಂದು ಅದಿ ಬ್ಯಾಡ್ರು, ಅದಿ ಅಪರ್ಷನ್ ಆಗೈತು.
ನಮ್ದ್ಯಾಕ್ ತಪ್ಪೈತಿ?
ಆವ ಹೊಲಿಗೆ ಹುಚ್ಚಿದ್ರೆ ನೀವಿಬ್ರು ಹಾಕ್ತೀರಿ.
ಮಾಮ ಒಂದ್ ಕೆಲಸ ಮಾಡಿ ಮುಂದ್ ಓದಿ ಅವಂಗ ಸ್ವಿಚ್ ಆಫ್ ಆಗಿ ನಾವ್ ಬರ್ತಾರ ನಾಗ
ತಪ್ಪ ನಮ್ದು ಅಷ್ಟ ಅಲ್ಲ, ನಿಮ್ದು ತಪ್ಪೈತಿ.
ನಮ್ದೇನ್ ತಪ್ಪೈತಿ?
ಅಲ್ಲ ಮಕ್ಕಳ ಕೊಡ್ತೀವಿ ಅಂದ್ಗಳೇ ಮನೆ ಕರೆಸಿ ಅಡಿಗೆ ಮಾಡಿ ಊಟ ಮಾಡಿಸ್ತೀರಿ.
ಹಾ
ಹಂಗ್ಯಾಕ್ ಜೊತಾಡತ್ತೀವೋ?
ಅದ ಊರಂದ ಮೇಲೆ ಊರಾಗ ಒಬ್ಬೊಬ್ರು ಸ್ವಾಮಿಗಳು ಇರ್ತಾರ.
ಹಾ
ಕೈ ತೆಗಿಯಪ್ಪ, ಕೈಗೆ ನುಸಿತ್ತ ನಿನ್ಕಿತ ಇಟ್ಟಿದೀನಿ. ಹಾ ನುಸ್ಲೆ. ಊರಂದ ಮೇಲೆ ಊರಾಗ ಒಬ್ಬೊಬ್ರು ಸ್ವಾಮಿಗಳು ಇರ್ತಾರ.
ಹಿಚ್ಕನ್ಲೇ
ಇರ್ತಾರ.
ಮೊದಲ ಇದ್ರ ಸ್ವಾಮಿಗಳು ಕಿಮ್ಮತ್ ಕೊಡೋದು ಕಲೀರಿ. ಇದ್ರ ಸ್ವಾಮಿಗಳು ಹಾದುಂಟ್ರೆ ಏಯ್ ಸ್ವಾಮಿ ಅಂತ ಅಂತೀರಿ.
ಹೌದು
ನಮ್ಮತ್ತೆ ತುಡುಗ ಸ್ವಾಮಿಗಳು ಬಂದ್ರೆ ಮನಿಗ್ ಕರಿಸಿ ಹುಗ್ಗಿ ಮಾಡಿ ಅವ ಹುಗ್ಗಿ ಮಾಡಿ ಹಾಕ್ತೀರಿ.
ಹೌದು,
ನಿಮ್ಮಂತ ಮೋಸ ಹೋಗೋರು ಇರ್ತಾನ, ನಮ್ಮಂತ ಮೋಸ ಮಾಡೋ ಸ್ವಾಮಿಗಳು ದಿವಸ ಹುಟ್ಟವ್ರ. ಮೊದಲು ನೀವು ಬದಲಾರಿ, ಆಮೇಲೆ ಎಲ್ಲರೂ ಬದಲಾಕಾರ.
ಆಯ್ತ ನಾವು ಬದಲಾಗ್ತೀವಿ.
ಆಯ್ತು, ಊರ್ ಬಿಟ್ಟು ಹೋಗ್ರಿ ಹಂಗಾರ.
ಯಾರು
ಊರ್ ಬಿಟ್ಟೂರಿ.
ನೀವು ಊರ ಏ ಊರಾಗ ಇರಂಗಿಲ್ಲ.
ಯಾಕೋ ನೀವು ನಿಂಡನ ಊರಿಗೇನು ಉಡದಾರ ಕಟ್ಟಿರಿನ?
ನನ್ನನ್ನು ಸಾವಕಾಶ ಉಪಯೋಗಿಸಿ.
ಆಯ್ತಾಯ್ತು, ಹೊಕ್ಕಿ ಹೊಕ್ಕಿ ಊರ್ ಬಿಟ್ಟು ಹೊಕ್ಕಿ ಬಸ್ ಚಾರ್ಜ್ ಕೊಡ್ರಿ ನಮಗ.
ಹಾ ಮತ್ತೆ ಯಾರು ಕೊಳ್ಳಕ್ ಚೈನ್ ಹಾಕೊಂಡಿದ್ದೆ?
ನಾವ್ಯಾಕೆ ಕೊಡಕ್ ಹೋಗ್ಲಿ ಬಸ್ ಚಾರ್ಜ್? ರಗಡ್ ಸಾಕಷ್ಟು ಜನ, ಏ
ಏ ಬಂಗಾರ ಚೈನ್ ಐತೆ.
ಸಾಕಷ್ಟು ಜನ ಐತಿ,
ಹಾ
ಹ್ಮ್
ಎಲ್ಲ ನಿಮ್ ಕಡೆನದಾರ ಪಾರ್ಟಿ.
ಆಯ್ತಾಯ್ತು, ನಮ್ದು
ಬೇಡ ಇಸ್ಕೋರೆ.
ಹಾ ಹ್ಮ್
ತಪ್ಪಾಗೈತಿ, ಹೊಟ್ಟೆಗೆ ಹಾಕೋರಿ.
ಏ
ಇವತ್ತಿನಿಂದ ನೀನ ನಮ್ಮ ಅವ್ವ ಇದ್ದಂಗೆ
ಹ್ಮ್
ಹ್ಮ್
ಇವನ ಕರಿ ಮುಸುಡಿಕಿ ನಮ್ಮ ಪಪ್ಪ,
ಏ
ಹ್ಮ್
ನಮ್ಮ ಪಪ್ಪ.
ಹ್ಮ್
ಹ್ಮ್
ಯಾಕಂದ್ರೆ ಸೇಮ್ ನೀನು ನಮ್ಮ ಅವ್ವ ಲಕ್ಷ್ಮೀಬಾಯಿ ಗತೆ ನನಗೆ.
ಹಾ
ಇವತ್ತಿನಿಂದ ನೀನು ನಮ್ಮ ಅವ್ವ.
ಹಾ
ನಾನು ಸಣ್ಣ ನಾ ಸಣ್ಣ ಪಾಪ ಇದ್ದಾಗ ನಮ್ಮ ಅವ್ವ ನನ್ನ ಬಿಟ್ಟು ಹೋಗ್ಬಿಟ್ಟು,
ಹಾ ಏನಾಯ್ತು?
ಅಯ್ಯಪ್ಪ
ಯಾಕಂದ್ರೆ ನನ್ನ ಅವ್ವನ ಹಾಲ ಕುಡ್ದಿಲ್ಲ. ಅಲ್ಲ ಬಾಟ್ಲೆ ಹಾಕೊಂಡ್ ತಂದು ಕೊಟ್ರೆ ನಾ ಬ್ಯಾಡತ್ತಿದ್ನೆ.
ಒಂದ್ ಕೆಲಸ ಮಾಡ್ಯಪ್ಪ ನೀ, ಅಲ್ಲಿ ಮಾಮ ಬಿಗ್ಗಿಪ್ಪದ ಹಾಲು ಕುಡಿಸ್ತಾನ ಕುಡಿ. ಯಾವ
ಬಾ,
ಆಯ್ತಾಯ್ತು, ಬಸ್ ಚಾರ್ಜ್ ಕೊಡ್ರಿ ಹೋಗ್ತೀವಿ.
ಸಾಕಷ್ಟು ಜನ ಅದಾರ ತಗೋ. ಆ ಸೀನೆ ಅಂತ ಕೇಳಿ ಕೊಡ್ತಾನ. ಅವ ಜೊತೆ ಆಡಾಕತ್ತಾನು, ಎದ್ ನಿಮ್ಗ್ಯಾರ ಕೊಡ್ತಾನ ಕಡಿಕ್.
ಆತಳ, ನೀವು ಹೋರಿ, ನೀವು ಹೋರಿ, ನಾವು ನೀವು ನಿಂತ್ರ ಬಚ್ಚಾರ್ದು ಕುಡುದಿಲ್ಲ ನಮಗ.
ಆ
ನೀವು ಹೋಗ್ರಿ, ನಾವು ನಾವು ಹೆಂಗ್ರ ಹೋಗ್ತೀವಿ ಊರಿಗೆ ನಾವು.
ಏ ರಗಡ್ ರೊಕ್ಕ ಬೇಡ ಇಸ್ಕೋರಿ, ಹಂಗ್ಯಾಕ್ ಹೋಕಿರಿ?
ಅದ ಮತ್ತ ಅದಲ್ಲ, ಮತ್ತ ನೀ ಇಲ್ಲಿ ನಿಂತ್ರ ಅವ್ರ ರೊಕ್ಕ ಹಾಕ್ತಾರನ?
ಆ, ಆಯ್ತ, ನಾವ್ ಬರ್ಗೊಡ್ದ ಇರಂಗಿಲ್ಲ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಹ್ಞೂ ಹೋಗ್ತೀವಿ.
ಹಾ ಒಮ್ಮೆ ಊರ ಬಿಡ್ಬೇಕ, ಹೊಳ್ಳಿ ಪಳ್ಳಿ ಏನಿಲ್ಲ ಇಲ್ಲಿ.
ಹ್ಞೂ ಹೋಕ ಹ್ಞೂ ಹ್ಞೂ ಹೋಕ ಹ್ಞೂ ಹ್ಞೂ
ಏನೇನೆ ನೀನು ಆ ಮಮ್ಮಿ ಎಟ್ಟ ಮೇಂಟೈನ್
ಮಮ್ಮಿ
ಆಕ ಸಮಾಧಾನ ಹೋಗ್ಬರಕ.
ಮಾಡ.
ಮತ್ತೆ ಹೆಂಗ್ ಸಿಗ್ತೇವ?
ಇಲ್ಲ ಅಕ್ಕ, ಅವ ಹುಚ್ಚ.
ಮುಂಜಾನೆ ವೀಕ್ಸ್ ಹಚ್ಕೋಯಪ್ಪ, ಕಾಲಿಗೆ ಬ್ಯಾನೆ ಆಗಿತ್ತು. ಹ್ಮ್
ಇಲ್ಲಪ್ಪ ಮಾಮ, ನಾ ಗಂಡ ಸಾಲ ಹೋಗ್ರಿ.
ಇಬ್ರು ಇಬ್ರು ಕಬಡ್ಡಿ ಪ್ಲೇಯರ್ ಅದಾರ್ಲಿ ಅವ್ರ. ಏ ಬಿಡೆ ನೋಡ್ರಿ, ಅವ್ರಂತೂ ಬಡದ್ ಊರ್ ಬಿಡ್ಸಿದ್ರು, ಬಸ್ ಚಾರ್ಜ್ ಕೊಡ್ಲಿಲ್ಲ ಏನಿಲ್ಲ. ನೀವ ಯಾರೇ ತಿಳಿದ ಐವತ್ತು ನೂರು ಎರಡ್ ನೂರು ಕೊಟ್ಟು ಹೋರಿ. ಐದ್ನೂರು ಕೊಟ್ರು ಒಲ್ಲೆ ಅಂದ್ರ ಅವ್ರಗತೆ ಬಡದರೆ ಕೊಟ್ಟು
ಊರ ಹತ್ರ.
ಒಂದು ಗೀತೆ ಹಾಡ್ತು.
ಹ್ಞೂ ನಾ ಎಲ್ಲಿ ತಿಸ್ಕೊಳ್ಳಿ?
ಯಾರೇ ಬಸ್ ಚಾರ್ಜ್ ಕೊಟ್ರು ಬಸ್ ಚಾರ್ಜ್ ಇಲ್ಲೇ ನಿಂತು ಇಸ್ಕೋ, ಅವ್ರು ಇಲ್ಲೇ ನಿಂತು ಕೊಡ್ತಾರ.
ಅವ್ರೆಲ್ಲಿ ಬರ್ತಾರೋ? ಮಾಸ್ತರ್ ಕೈ ಕೊಡ್ಬೇಕಲ್ಲ ಅವ್ರು.
ಹಾ ಬಸ್ ಚಾರ್ಜ್ ಕೊಡ್ತಾರ, ಇಸ್ಕೋ.
ಹ್ಞೂ ಹಾಡ ಹಾಡ ಐದ್ನೂರು ನೂರು ಸಾವಿರ ಕೊಡ್ರಿ ಮತ್ತ.
ಒಂದ್ ಹಾಡ ಹಾಡ್ತೀನಿ, ಕೊಡ್ತಾರ ಭಕ್ತರ, ಹಂಗೇನಿಲ್ಲ ಶಾನೆ.